ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/3/2025 ಮಂಗಳವಾರ. ನಾನಿವತ್ತು tumakuru ಇನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ಬೆಳಗಿನ ತಿಂಡಿ, ವಾರಕ್ಕೊಂದ್ಸಲ ಹೋಟೆಲ್. ತಿಂಡಿ ತುಂಬ ರುಚಿಯಾಗಿರುತ್ತೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪೂರಿ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ಕಡೆ ಬಂದಾಗ tumakuru ಇನ APMC ಅಂಗಡ, ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ಜಾವ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ.
ಅವೇ ಬರ್ತಾನ ಹೇಳಿ ನೋಡ್ರಿ.
ಆಮೇಲೆ ಇವತ್ತಿನ ತಿಂಡಿ ವಿಶೇಷ
ಟೊಮೊಟೊ ಚಿತ್ರಾನ್ನ ಬಾತು, ಇಡ್ಲಿ, ಪೂರಿ, ರೈಸು, ವಡೆ. ಏನ್ ಇದೆ?
ಇಡ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಇವತ್ತು ತುಂಬ ಚೆನ್ನಾಗಿದೆ ಇಡ್ಲಿ. ನಿಮ್ಮ ಪ್ರಕಾರ ತಿಂಡಿ ಹೆಂಗಿರ್ಬೇಕು?
ಸೂಪರ್ ಆಗಿರ್ಬೇಕು.
ತಿಂಡಿ ಏನು ಮಾತಾಡಬೇಕು? ತಿಂಡಿ ಮಾತಾಡ್ಬೇಕಲ್ವಾ? ತಿಂಡಿ ಮಾತಾಡಬೇಕು.
ಇಡ್ಲಿ, ಪೂರಿ, ರೈಸ್ ಬಾತ್, ಚಿತ್ರಾನ್ನ.
ಇಡ್ಲಿ ಸೂಪರ್. ಇಡ್ಲಿ ಮನೆದೇವ್ರಲ್ವಾ? ಇಡ್ಲಿ ಚಿತ್ರಾನ್ನ ಕರ್ನಾಟಕದ ಮನೆದೇವರು. ನಾವೆಲ್ಲೇ ಹೋದ್ರು ಇಡ್ಲಿ ಚಿತ್ರಾನ್ನ ಕೇಳ್ತೀವಿ. ಬಾಬಾ.
50 ಕೊಡ್ರಿ.
ಬರಪ್ಪ.